ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಕಡಿ ಪಕೋಡ ರೆಸಿಪಿಯನ್ನು ತೊಗೊಂಡು ಬಂದೇವ್ರಿ. ಉತ್ತರ ಕರ್ನಾಟಕದಿಂದ ಡೈರೆಕ್ಟ್ ಉತ್ತರ ಭಾರತಕ್ಕೆ ನಾವು ನಿಮ್ಗೆ ಉತ್ತರ ಕರ್ನಾಟಕದ ಸೊಗಡಿನೊಳಗನ ಕರ್ಕೊಂಡು ಹೋಗ್ತೀವಿ. ಭಾಳ ಮಸ್ತಾಗಿ ಅತೀ ಸರಳ ವಿಧಾನದಾಗ ನಾವು ನಿಮ್ಗೆ ಕಡಿ ಪಕೋಡ ತೋರಿಸ್ತೀವಿ. ನೀವು ಒಮ್ಮೆ ನೋಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀರಿ ಮತ್ತು ಅಟ್ಟ ಇಷ್ಟಪಡ್ತೀರಿ ಟ್ರೈ ಮಾಡಿದ ಮೇಲೆ. ಹಾಗಾದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗಾದ್ರೆ ಮತ್ತೇನಿಲ್ಲ ರೀ, ಫೇಸ್ಬುಕ್ದಾಗೂ ಫಾಲೋ ಒತ್ತಿರಿ. ಶುರು ಮಾಡಿ ನಾವು ಬರ್ರಿ. ಮೊದಲಿಗೆ ಏನು ಮಾಡಿ ನೋಡ್ರಿ ಅಂತಂದ್ರೆ ನಾವಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೆವು, ಬೇಸನ್. ಎಷ್ಟು ರೀ, ಒಂದು ಕಪ್ ನಾವಿಲ್ಲಿ ತೊಗೊಂಡಿದ್ದೆವು. ಒಂದು ಕಪ್ ಕಡಲೆ ಹಿಟ್ಟನ್ನು ನೀವು ತೊಗೊಂಡ ಅದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕಿ, ನೆಕ್ಸ್ಟ್ ಒಂದು ಈಟ ಅರಿಶಿನ ಪುಡಿ ರೀ, ಮತ್ತು ಅಜ್ವಾನನ್ನು ಕೈಲೇ ನೀವು ಏನು ಮಾಡಿರಿ ತಿಕ್ಕಿ ಹಾಕಬೇಕಾಗತ್ತಿ. ಗೊತ್ತಾತ್ರಲ್ಲ, ಖಾರ, ಅರಿಶಿನ, ಅಜ್ವಾನ ಇಷ್ಟು ಮೂರು ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ನಾವು ಸೇರಿಸ್ಬೇಕು. ಮುಂದೆ ಅದನ್ನೇನು ಮಾಡಿರಿ, ಒಮ್ಮೆ ಹಂಗೆ ಡ್ರೈ ಮಿಕ್ಸ್ ಮಾಡಿ ಚಲೋ ತಂಗಿ ಇವೆಲ್ಲ ಹಾಕಿರ್ತದಲ್ಲ, ಕೂಡಿದಾದ್ಮೇಲೆ ನೆಕ್ಸ್ಟ್ ನಾವು ಸ್ವಲ್ಪ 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 ನೀರು ಹಾಕಬೇಕು. ನೀರು ಹಾಕಿ ಅದನ್ನೊಂದು ಬೀಟ್ರಲೆ ಅಥವಾ ಕೈಲೇ ಕಲಿಸಿದ್ರು ನಡಿತೈತಿ, ಚಮಚಲೆ ಕಲಿಸಿದ್ರೂ ನಡಿತೈತಿ ರೀ. ಹಂಗೆ ಒಂದು ಸಲ ಆದ್ಮೇಲೆ ತ ಇನ್ನೊಂದು ಸಲ ನೀರು ಹಾಕ್ರಿ. ನೀರು ಹಾಕಿ ಹಂಗೆ ನೀವು ಗರ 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 ಅಂತೇಳಿ ತಿರುಗಿಸ್ಕೋತ ಹೋದ್ರಿ ಅಂತಂದ್ರೆ ಎಲ್ಲಿನೂ ಗಂಟು ಉಳಿಲಾರ್ದಂಗೆ ಚಂದಂಗೆ ಈ ಹಿಟ್ಟು ರೆಡಿ ಆಕತಿ. ಸ್ವಲ್ಪ ನೆನಿಬೇಕು, ಅದಕ್ಕೆ ಒಂದ್ಸಲ ಮ ಬರೋಬ್ಬರಿ ಮಾಡಿದ ಮೇಲೆ ತೆಗ್ದ ಇಟ್ಬಿಟ್ಟು. ಇನ್ನು ಈ ಕಡೆ ಒಂದು ಕುಟ್ಟಾಣಿದಾಗ ಬೆಳ್ಳುಳ್ಳಿ ಆಪ್ಷನಲ್, ಬೇಕಂದ್ರೆ ಹಾಕ್ಬೋದು, ಇಲ್ಲ ನಡೀತೈತಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಒಂದ ವಯಸ್ಸಲ್ಲಿ ಬೆಳ್ಳುಳ್ಳಿ ರೀ, ಮತ್ತು ಹಸಿಮೆಣ್ಸಿಕಾಯಿ ಮತ್ತು ಉಪ್ಪು ಸ್ವಲ್ಪ ನೋಡ್ಕೊಂಡು ಉಪ್ಪನ್ನು ಹಾಕಿದ ನಂತರ ನೀವು ಅದನ್ನೆಲ್ಲನೂ ಕರೆಕ್ಟಾಗಿ ಒಮ್ಮೆ ಕುಟ್ಟಬೇಕಾಕೈತ್ರಿ. ಚಂದಂಗಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊರಿ. ಮುಂದೆ ಅದ್ರಾಗ ಏನು ಮಾಡಿರಿ, ಒಂದು ಟೀ ಸ್ಪೂನ ಏನು ಮಾಡಿರಿ ಅಂತಂದ್ರೆ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನು ನಾವು ಹಾಕೋಣ. ಅದನ್ನು ಪೂರ್ತಿ ಸಣ್ಣಂಗೆ ಸ್ವಲ್ಪ ಅರ್ಧ ಈ ಮೆಣಸಿನ್ಕಾಯಿ ಪೇಸ್ಟ್ ಜೊತೆನೇ ಇಟ್ಕೊಂಡು ಈ ಕಡೆ ಮೊಸರನ್ನು ತೊಗೊಂಡಿದ್ದೆವು. ನೀವು ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು ಮೊಸರನ್ನು. ನಾವು ಇಲ್ಲಿ ಒಂದು ಒಂದು ತ್ರೀ ಫೋರ್ತ್ ಕಪ್ ಅಷ್ಟಂತ ತಿಳ್ಕೊಳ್ಳಿ. ಆಮೇಲೆ ತ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದ್ರಾಗ ಸ್ವಲ್ಪ ನಾವೇನು ಮಾಡೋಣಪ್ಪ ಅಂತಂದ್ರೆ ನೀರನ್ನು ಸೇರಿಸೋಣ. ಒಂದು ಅದು ಎಷ್ಟು ಮೊಸರು ಹಾಕಿರ್ತಿರಲ್ಲ ಅದಕ್ಕೊಂದು ಮೂರು ಪಟ್ಟು ನೀರನ್ನು ಹಾಕಿ ಅದ್ರಾಗ ಒಂದು ಎಷ್ಟು ರೀ ಅಂತಂದ್ರೆ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟಂತರೂ ಕಡಲೆ ಹಿಟ್ಟನ್ನು ಹಾಕೋಣ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ರು ನಡಿತೈತಿ. ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕಿ ಗರ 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 ಅಂತೇಳಿ ತಿರುಗಿಸ್ಬೇಕು. ಇಲ್ಲ ಅಂತಂದ್ರೆ ಒಂದು ಕಡ್ಗೋಲ್ ತೊಗೊಂಡ ಚೆನ್ನಾಗಿ ಕಡೀರಿ, ಇಲ್ಲ ಬೀಟ್ರ್ ತೊಗೊಂಡು ಬೀಟ್ ಮಾಡಿ. ಮುಂದೆ ಈ ಕಡೆ ಇದೇಗೆ ನಾವು ಹಿಟ್ಟು ಕಲಿಸಿಟ್ಟಿದ್ದೇವಲ್ಲ ಅದು ರೆಡಿ. ಮೊದಲಿಗೆ ಪಕೋಡ ಮಾಡಿ ಇಡ್ನು ನಾವು, ಬರೋಬ್ಬರಿ ಆಗ್ತೈತ್ರಿ, ಅಂದ್ರೆ ಈಸಿ ಆಗ್ತೈತಿ. ಏನು ಮಾಡಿರಿ, ಒಂದು ಸ್ವಲ್ಪ ಎಣ್ಣೆ ಕಾದತ್ಲೋ ಅಂತೇಳಿ ಒಂದ್ಸಲ ಚೆಕ್ ಮಾಡ್ಕೊರಿ. ಆಮೇಲೆ ತ ಎಣ್ಣೆ ಕಾದಾದ್ಮೇಲೆ ನೀವು ಚಂದಂಗಿ ಆ ಪಕೋಡ ಮಾಡಾಕ ಸ್ಟಾರ್ಟ್ ಮಾಡಿ. ಅಂದ್ರೆ ಏನಿಲ್ಲ, ಡೈರೆಕ್ಟ್ ಹೋಗಿ ಎಣ್ಣೆಯಾಗ ಗುಂಡು ಗುಂಡಾಗಿ ಬಿಡ್ರಿ, ಚಂದಂಗೆ ಬರ್ತಾವೆ ಅಷ್ಟೆ. ನೋಡಿ, ಇಲ್ಲಿ ಪಕೋಡ ಮಾಡುವಾಗ ಏನು ನೀವು ಲಕ್ಷ ಇಡ್ಬೇಕ್ರಿ ಅಂತಂದ್ರೆ, ಆ ನಿಮಗೆ ಹಿಟ್ಟು ಏನು ಕಲಸಿರ್ತೀರ ಸ್ವಲ್ಪ ನೆನೆದು ಅಂತಂದ್ರೆ ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಚಂದಂಗೆ ಒಂದು ಬ್ಯಾಟರ್ ರೆಡಿ ಆಗಿತ್ತು ಅಂತಂದ್ರೆ ಭಾಳ ಮಸ್ತಾಗಿ ಪಕೋಡ ಈಸಿಯಾಗಿ ಬರ್ತಾವೆ. ಹಿಂಗೆ ನೀವು ಎಲ್ಲ ಪಕೋಡಾನು ಮಾಡ್ಕೊಳ್ಬೇಕಾಕೈತಿ ರೀ. ಏನು ಹೇಳ್ರಲ್ಲ ನಿಮಗೆ, ಮತ್ತು ಒಂದು ಬ್ಯಾಚ್ ಆದ್ಮೇಲೆ ಇನ್ನೊಂದು ಬ್ಯಾಚ್ ನಿಮಗೆ ಬೇಕಂದ್ರೆ ಸ್ವಲ್ಪ ದೊಡ್ಡ ಮಾಡ್ಕೋಬೋದು ರೀ, ಇಲ್ಲ ಸ್ವಲ್ಪ ಸಣ್ಣ ಮಾಡ್ಕೋಬೋದು. ಮೀಡಿಯಮ್ ಸೈಜ್ ನಾವು ಪ್ರಿಪೇರ್ ಮಾಡೋದು ಅಂದ್ರೆ ಪ್ರಿಫರು ಮಾಡೋದು ಅಷ್ಟೇ ರೀ, ಭಾಳ ಮಸ್ತಾಗಿ ಆಗತ್ತೆ ನೋಡಿ. ಹಿಂಗೆ ಎಲ್ಲನೂ ರೆಡಿ ಮಾಡಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಅವನ್ನ ತೆಗೆದ ಇಟ್ಕೊಂಡು ಬಿಡ್ತೇವೆ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಅದ್ರಾಗ ಸಾಸ್ವಿ ಮತ್ತು ಜೀರಿಗೆ ಇವೆರಡು ಹಾಕೋಣ. ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ರಿ. ಹಂಗೆ ಅದ್ರಾಗ ಸ್ವಲ್ಪ ಬಡೆ ಸೊಪ್ಪು ಹಾಕ್ರಿ, ಭಾಳ ಮಸ್ತಾಗಿ ಬರ್ತೈತಿ. ನೆಕ್ಸ್ಟ್ ಅದಕ್ಕೆ ಏನು ರೀ ಅಂತಂದ್ರೆ ಕರಿಬೇವನ್ನು ನಾವು ಹಾಕೋಣ. ಮತ್ತು ಫಸ್ಟಿಗೆ ನಾವು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ ಮೆಣ್ಸಿನ್ಕಾಯ್ದ ಮತ್ತು ಧನಿಯಾ ಕಾಳು, ಆ ಎರಡು ಪೇಸ್ಟನ್ನು ನಾವು ತಂದು ಇಲ್ಲಿ ಹಾಕೋಣ. ಹಾಕಿ ಸ್ವಲ್ಪ ಹೊತ್ತು ಅದನ್ನು ಗರ ಗರ ಅಂತ ಹೇಳಿ, ಗರ ಗರ ಏನು ಬ್ಯಾಡ್ರಿ, ಸಮಾಧಾನಲೇ ನಮ್ಮ ತಿರುಗಾಡೋಣ, ಅಂದ್ರೆ ಮಿಕ್ಸ್ ಮಾಡೋಣ ಅಷ್ಟೇ. ಮುಂದಕ್ಕೆ ಇದಾದ ಬಳಿಕ ಸ್ವಲ್ಪ ಹಿಂಗೆ, ಇದಕ್ಕಿಂತ ಮೊದಲು ಹಾಕಿದ್ರು ನಡೀತಿತ್ತು, ಸ್ವಲ್ಪ ಹಿಂಗನ್ನು ಹಾಕಿರಿ. ಹಂಗೆ ಒಂಚೂರು ಅರಿಶಿನ ಪುಡಿಯನ್ನು ನಾವು ಸೇರಿಸ್ಬೇಕು. ಅರಿಶಿನ ಪುಡಿ ಸ್ವಲ್ಪ, ಆಮೇಲೆ ಹಿಂಗು ಇದೆಲ್ಲ ಮಿಕ್ಸ್ ಆಗುವಂಗೆ ಮತ್ತೊಮ್ಮೆ ನೀವು ಆ ಕೈ ಆಡಿಸ್ಬೇಕಾಕೈತ್ರಿ, ಗೊತ್ತಾದ್ರಲ್ಲ. ಇದೆಲ್ಲ ಆದ್ಮೇಲೆ ತ ಈಗ ಏನು ಮಾಡಿರಿ, ಮಜ್ಜಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ ನೋಡ್ರಿ, ಎಲ್ಲ ಮಸ್ತಾಗಿ ರೆಡಿ ಮಾಡಿ ಇಟ್ಟಿದ್ರಲ್ಲ, ಅದನ್ನು ತಂದು ಇಲ್ಲಿ ನೀವು ಹಾಕಬೇಕು. ಕಡಲೆ ಹಿಟ್ಟು ಸೇರಿಸಿ ಏನು ಮಾಡಿಟ್ಟಿದ್ದು ನೋಡ್ರಿ, ಕಡ್ದಿಟ್ಟಿದ್ದಿಲ್ಲ, ಅದನ್ನ ತಂದಲ್ಲಿ ಹಾಕಿದ ಮೇಲ್ತ ಸ್ವಲ್ಪ ಕೈ ಬಿಡ್ಲಾರ್ದಂಗೆ ತಿರ್ಗಿಸ್ಕೋತ ಇರ್ಬೇಕು. ಸಮಾಧಾನಲೇ ತಿರ್ಗಿಸ್ರಿ, ಆದ್ರೆ ಕೈ ಬಿಡ್ಲಾರ್ದ ನೀವು ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇರ್ತದೆ, ಮೀಡಿಯಮ್ ಫ್ಲೇಮ್ ಲೋ ಫ್ಲೇಮ್ದಾಗ ಇಟ್ಟರು ನಡಿತೈತಿ. ಚಂದಂಗೆ ಸ್ವಲ್ಪ ನೀವು ತಿರ್ಗಿಸ್ಕೋತ ಹೋದ್ರಿ ಅಂತಂದ್ರೆ ಅದು ಗಟ್ಟಿ ಹಾಕೋತ ಹೋಗ್ತೈತಿ ಮತ್ತು ಕಲರು ಬರಕ್ಕೆ ಸ್ಟಾರ್ಟ್ ಆಗ್ತೈತಿ, ಗೊತ್ತಾತ್ರಲ್ಲ. ಅದು ಈಗ ನೋಡ್ಬೋದು ನಿಮ್ಗೆ ಮೊದಲಿನಕಿಂತ ಸ್ವಲ್ಪ ಥಿಕ್ನೆಸ್ಸ ಎದ್ದು ಕಾಣತೈತಿ. ಹಿಂಗೆ ನಮಗೆ ಬರಬೇಕಾಗಿರೋದು. ಇದೇ ರೀತಿ ಒಳಗನ ನೀವು ತಿರುಗಿಸ್ಕೋತನ ಇರಬೇಕಾಕೈತಿ ರೀ, ಗೊತ್ತಾತ್ರಲ್ಲ. ಅದನ್ನು ಸ್ಟಾರ್ಟ್ ಮಾಡ್ಕೋತನ ಅದಿರಿ ಅವಾಗಿಂದ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದೆಲ್ಲ ಆದ್ಮೇಲೆ ಆ ಪಕೋಡ ಮಾಡಿದ್ದೇವ್ರಲ್ಲ, ಅದಕ್ಕೆ ಸುತ್ತ ಎಳೆ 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 ಹಿಂಗೆ ಬಂದಿರ್ತಾವೆ ನೋಡ್ರಿ, ಅವು ಬೇಕಂದ್ರೆ ಹಂಗನೂ ಹಾಕ್ಬೋದು ರೀ, ಇಲ್ಲ ಚಂದ ಕಾಣೋ ಸಂಬಂಧ ಅಂತೇಳಿ ಅವ್ನು ಏನು ಮಾಡ್ತಾರೆ, ಅವ್ನು ಕಟ್ ಮಾಡಿ ಹಂಗೆ ತಿಂದ ಈ ಪಕೋಡ ಅಷ್ಟೇ ನಾವು ಹಾಕಿದ್ರು ಬರ್ತೈತಿ, ನಿಮಗೆ ಹೆಂಗೆ ಬೇಕೋ ಹಂಗೆ. ಆಮೇಲೆ ಸ್ವಲ್ಪ ಅದನ್ನು ಒಂದು ಈಟ ನಾವು ಗ್ಯಾಸ್ ಮ್ಯಾಗಿಂದ ತೆಗೆದು ತೆಳಗೆ ಇಳಿಸಿಟ್ಟಿದ್ದೀವಿ. ಅದ್ರಾಗ ಸ್ವಲ್ಪ ಮಾ ನಾವೇನು ಹಾಕಿದ್ದೀವಿ ರೀ, ಕೊತ್ತಂಬರಿ ಸೊಪ್ಪು, ಆಮೇಲೆ ಈ ಪಕೋಡ ಮಾಡಿರ್ತೀವಲ್ಲ ಆ ಪಕೋಡನ ನಾವು ತಂದು ಹಾಕ್ಬೇಕಾಕೈತಿ ರೀ.
ಈಗ ನೋಡಿ, ಇಷ್ಟೆಲ್ಲ ಹಾಕಿದ ಮೇಲ್ತ ಕರೆಕ್ಟಾಗಿ ಕಡಿ ಪಕೋಡ ರೆಡಿ ಆಗೈತ್ರಿ. ಗೊತ್ತಾದ್ರಲ್ಲ, ಕಡಿ ಪಕೋಡ ರೆಡಿ ಆಗೈತ್ರಿ. ಮತ್ತು ರೀ ಅದನ್ನು ಏನು ಮಾಡಿರಿ, ಚಂದಂಗಿ ಬರಬ್ಬರಿಯಾಗಿ ಒಮ್ಮೆ ನಾವು ಮತ್ತೊಂದು ಈಟ್ ಮಿಕ್ಸ್ ಮಾಡಿರಿ. ಟೇಸ್ಟ್ ಮಾಡಿ ನೋಡಿರಿ, ಏಕದಮ್ ಬರಬ್ಬರಿ. ಉಪ್ಪು ಅದು ಕಡಿಮೆ ಹೆಚ್ಚ ಕಡಿಮೆ ಬೇಕಂತಂದ್ರೆ ನೀವು ಮಾಡ್ಕೋಬೋದು. ಇದಕ್ಕೆ ಒಂದು ಒಗ್ಗರಣೆ ಕೊಂಡು ನೀವು ಒಗ್ಗರಣೆ ಕೊಡಬೇಕಂತೇನಿಲ್ಲ, ಕೊಟ್ಟ ಚಲೋ ಆಗ್ತತಿ ಅಷ್ಟೆ. ಏನು ಮಾಡಿರಿ ಅಂತಂದ್ರೆ ನಾವು ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ ತುಪ್ಪದಾಗ ಒಂದು ಎರಡು ಮೂರು ಒಣ ಬ್ಯಾಡಗಿ ಮೆಣಸಿನ್ಕಾಯಿ, ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಸ್ವಲ್ಪ ನಮ್ಮ ತುಪ್ಪದಾಗ ಆ ಮೆಣಸಿನ್ಕಾಯಿ ಫ್ರೈ ಮಾಡಿ ಮತ್ತು ರೀ ಅದ್ರಾಗ ಒಂದು ಈಟು ಕೆಂಪು ಖಾರದ ಪುಡಿ ಅಂದ್ರೆ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರ್ ಅಂತ ಹಾಕಿ ನಾವು ಕರೆಕ್ಟಾಗಿ ಒಂದು ಒಗ್ಗರಣೆ ಕೊಟ್ಟರೆ ಅದು ಭಾಳ ಮಸ್ತ್ ಆಕತಿ ಮತ್ತು ಮಸ್ತ್ ಆಕತಿ. ಯಾಕಂತಂದ್ರೆ ತುಪ್ಪದ ಫ್ಲೇವರ್ ಇರ್ತದಲ್ಲ, ಚಲೋ ಅನಿಸ್ತೈತಿ. ನೀವು ಒಲ್ಲಿ ಅಂತಂದ್ರೆ ಹಾಕು ಅಂದ್ರೆ ಒಗ್ಗರಣೆ ಕೊಡೋ ಅವಶ್ಯಕತೆ ಇಲ್ಲ. ಮತ್ತು ಲಾಸ್ಟಿಗೆ ಇನ್ನೊಮ್ಮೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಗ್ಗರಣೆ ಕಂಪ್ಲೀಟ್ ಮಾಡಿರಿ, ಮಿಕ್ಸ್ ಮಾಡಿರಿ. ಮತ್ತೇನೈತಿ ಹೇಳಾಕ್ರಿ, ಇಷ್ಟ ಸಿಂಪಲ್ಲಾಗಿ ಅತಿ ಸುಲಭವಾಗಿ ನೀವು ಇವತ್ತು ಉತ್ತರ ಭಾರತದ ವಿಶೇಷ ಎಸ್ಪೆಷಲಿ ಪಂಜಾಬ್ ಕಡೆಯಿಂದ ಭಾಳ ಮಸ್ತಾಗಿ ಮಾಡುವಂತಹ ಕಡಿ ಪಕೋಡಾನ ನಮ್ಮ ಸೊಗಡಿನಾಗ ಇವತ್ತಿನ ವಿಡಿಯೋದಾಗ ನೋಡಿದ್ರಿ. ಹಾಗಾದ್ರೆ ನೀವು ತಪ್ಪಲಾರ್ದ ಟ್ರೈ ಮಾಡ್ತೀರಿ ಅಂಥೇಳಿ ನಾವು ಅನ್ಕೊತೀವಿ. ತಪ್ಪಲಾರ್ದ ಟ್ರೈ ಮಾಡಿದಾದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಚಲೋ ಆಗಿದ್ರೂ ಹೇಳ್ರಿ, ಚಲೋ ಆಗಲಿಲ್ಲ ಅಂತಂದ್ರು ಹೆಂಗೆ ಹಿಂಗಾಯಿತು ಅನ್ನೋದನ್ನು ನಿಮ್ಮ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಬರೀರಿ ಅಂತ ಹೇಳ್ತಾ, ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.